वीक्षक यमफूर् कन्ड सूदि वाहि स्वागत विजयपुर जिले सिंधीपुर सभी गद्दी के ಮುಸ್ಕಿನ ಗುದ್ದಾಟ ಅವಿಶ್ವಾಸ ಮಂಡನೆಗೆ ರೆಡಿಯಾದ ಹದಿನಾರು ಸದಸ್ಯರು ಅಧ್ಯಕ್ಷ ಶಾಂತವೀರ್ ಬಿರಾದಾರ್ ಉಪಾಧ್ಯಕ್ಷ ರಾಜಣ್ಣ ನಾರಾಯಣ್ಕರ್ ಕಾರ್ಯವೈಖರಿ ಬೇಸರಗೊಂಡ ಸದಸ್ಯರು ಮಾಜಿ ಅಧ್ಯಕ್ಷರಾದ ಡಾಕ್ಟರ್ ಶಾಂತವೀರ್ ಮನುಗುಳಿ ಹಾಗೂ ಸದಸ್ಯರಿಂದ ಅವಿಶ್ವಾಸ ನಿರ್ಣಯ ಮಂಡನೆಗೆ ಅರ್ಜಿ ಸಲ್ಲಿಕೆ ವರದಿ ಮಕಾಂದಾರ್ ಶಿಂದ ಈಗ ಅಧ್ಯಕ್ಷರು ಈಗ ಪಕ್ಷ ನಿರ್ಧಾರ ತಗೊಳ್ಕೊಂಡ್ರೆ ಯಾವ್ದು ನಮ್ಮ ಸದಸ್ಯರು ಹದಿನೆಂಟು ಸದಸ್ಯರು ಏನೋ ನಮ್ಮ ನಿಂತು ಆರು ತಿಂಗಳಿಂದ ಅವರಿಗೆ ಅಧ್ಯಕ್ಷರಾಗಿ ಮಾಡಿದ್ದೆವು ಯಾವ ಸದಸ್ಯರು ಅವರು ನಮ್ಗೆ ಯಾವುದೇ ಒಂದು ಸಭೆ ಕಾಮಗಾರಿ ಇರಲಿ ಏನೇ ಇರಲಿ ನಮ್ದೋ ಅಭಿಪ್ರಾಯ ಕೇಳಾಕೋದಿಲ್ಲ ಕಣಕ್ಕಿಸ್ಕೊಂಡು ಇದೊಂದು ಮುಖ್ಯ ಕಾರಣ ಮುಖ್ಯ ಕಾರಣ ನಾವು ನಾವ್ ಮೆನ್ಷನ್ ಮಾಡಿಲ್ಲ ಕಾರಣ ಎರಡನೇ ಮುಖ್ಯ ಕಾರಣ ಅಂತಂದ್ರೆ ನಿಖಿಲ್ ಈಗ ಅಧ್ಯಕ್ಷರೇ ಸಲ ಸ್ಟೇಟ್ಮೆಂಟ್ ಕೊಟ್ಟಾರ ಏನಂತ ಸೊಮ್ಮೆ ಕೋಲ್ ಆಲಕತ್ತದ ತೆರಿಗೆ ಹಣ ಕೋಲ್ ಆಲಕತ್ತ ಅಧ್ಯಕ್ಷರೇ ಕೊಟ್ಟ ಅಧ್ಯಕ್ಷ ಕೊಟ್ಟಾಗ ತಾವೆಲ್ಲಾನು ಗಮನಿಸಬೇಕು ಇದು ಅವರು ಅವ್ರ ಉದ್ದಾರಿಗಳು ಉದ್ದಾರಿಗಳು ಪ್ಲಸ್ ಉತ್ತಾರಿ ಅಧ್ಯಕ್ಷರದಾಯ್ತು ಅವ್ರ ಮನೆಯ ಯಾವ್ದು ಒಂದು ಹತ್ತು ರೂಪಾಯಿ ಟ್ಯಾಕ್ಸ್ ಜಮಾ ಆಗಿಲ್ಲ ಮುನ್ಸಿಪಾಲ್ಟಿ ಆ ರಿಜಿಸ್ಟರ್ ತೋರಿಸ್ತೀನಿ ಜಮಾ ಉದ್ದಾರಿ ಅಧ್ಯಕ್ಷದಾಗೆ ಡಿಸೆಂಬರ್ ಇದಕ್ಕಿಂತ ಹೆಚ್ಚು ಬೇರೆ ಉದ್ದೇಶ ಏನ್ ಬೇಕು ಅಂತ ಮುಂಜಾನೆ ಜೆ ಸಿ ಬಿ ಕಳಿಸ್ತಾರ ಸಂಜೆನಾಗಲಿ ಮಾಡ್ ಮಂದಿ ಕಳಿಸ್ತಾರ ಯಾರ್ ಕೊಡ್ತಾರ ಅವ್ರು ಬಿಡ್ತಾರ ಯಾರ್ ಕೊಡಲ್ಲ ಮಾಡಕ್ ನಾವು ಒಪ್ಪಿಗೆ ಅಂದ್ರೆ ಎಲ್ಲ ಸದಸ್ಯರು ಆದ್ರೆ ಫಂಡ್ ಇಟ್ಕೊಂಡು ಮಾಡ್ಬೇಕು ಈ ಎಲ್ಲ ಕೂಡ ಕೆಡುದ್ರು ಹಾ ಕೆಡವಿ ಏನ್ ಮಾಡ್ಯಾರ ನೋಡ್ರಿ ಒಂದ್ಸಲ ಎಲ್ಲರೂ ದಯವಿಟ್ಟು ಗಮನ ಹರಿಸ್ಬೇಕು ಈ ಕೆಳವಿ ಏನ್ ಮಾಡ್ಯಾರ ಶಾಸಕರು ಏನ್ ಹೇಳಿದ್ರು ಅವರಿಗೆ ಫಂಡ್ ತರ್ತೀನಿ ವೇಟ್ ಮಾಡ್ರಿ ಅಲ್ಲಿ ಏನು ಮಾಡಕ್ ಹೋಗ್ಬೇಡ್ರಿ ಅಂತ ಹೇಳಿ ಅವ್ರಿಗೊಂದು ಕ್ಯೂ ಮಾತು ಅವ್ರಿಗೆ ಮಾತಿಗೆ ಮಾತಿ ಮಾಡ್ಲಿಲ್ಲ ತಾವೇ ತಮ್ಮ ಡಿಸಿಜನ್ ತಗೊಂಡು ಊರ್ ಪರ ಕಂಪ್ಲಿ ಮಾಡಿ ನಿಂತಾರೆ ಹಾ ಈ ಫಂಡ್ ಇಲ್ಲ ಅಂತಾರೆ ತಾವೇ ಮತ್ ಸ್ಟೇಟ್ಮೆಂಟ್ ಕೊಟ್ಟಿದ್ರೆ ನೋಡಿಲ್ಲ ಫಂಡ್ ಇಲ್ಲ ಅಂತ ಹೇಳಿ ತಾವೇ ಈಗ ಸ್ಟೇಟ್ಮೆಂಟ್ ಕೊಡ್ತಾರೆ ಆಮೇಲೆ ಮೇನ್ ಉದ್ದೇಶ ಅಂದ್ರೆ ಆಮೇಲೆ ಎಲ್ಲಾ ಕಡೆನೂ ಅವರು ಇದು ಮಾಡಿದ್ರು ಏನೋ ಎನ್ಕ್ರೋಚ್ಮೆಂಟ್ ಆಗಿ ರೋಡ್ ಗಳು ವೈಡ್ ಮಾಡಿದ್ರು ತಮ್ಮ ಕಾಂಪ್ರೆಸ್ ಗಳು ಇದ್ದಿದ್ದು ರೋಡ್ ಗಳು ಯಾಕೆ ವೈಡ್ ಮಾಡಲಿಲ್ಲ ಸಂಬಂಧಪಟ್ಟಿದ್ದು ಯಾವ್ದು ಮಾಡಿಲ್ಲ ಮತ್ ಹದಿನೆಂಟು ಮಂದಿ ನಾವು ಯಾಕೆ ಅಸಮಾಧಾನ ಆಗಿ ಹದಿನೆಂಟು ಮಂದಿ ಮಾಡಿದ್ರೆ ಯಾಕೆ ಅಸಮಾಧಾನ ಆಗಿ ಅನ್ನೋದು ಕಾರಣ ನೀವು ಅವ್ರ ಹತ್ರ ಕೇಳ್ಬೋದು ಹ್ಮ್ ಈಗಲೂ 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 ಅವರೊಂದು ಮಾತು ಹೇಳ್ತಾರೆ ಏನಂತಂದ್ರ ಈಗಲೂ ಅವಿಶ್ವಾಸ ಗೊತ್ತುವಳಿ ಮಂಡಳಿ ಮಂಡನೆ ಮಾಡ್ಲಿಕ್ಕೆ ಎಲ್ಲರೂ ಏನಂತಂದ್ರೆ ಈಗ ಸಿದ್ಧರಾಗ್ಯಾರ ಆದ್ರೂ ಎಲ್ಲಾರು ಸದಸ್ಯರು ನನ್ನ ಜೊತೆ ಎಷ್ಟು ರೊಕ್ಕ ಇಂಪಾರ್ಟೆಂಟ್ ಅಲ್ಲ ಸರ್ಕಾರದ ಹಣ ಅದು ಒಂದೇ ರೂಪಾಯಿ ಇದು ಇದು ಎಚ್ ಡಿ ಎಫ್ ಸಿ ಬ್ಯಾಂಕ್ ರಿಜಿಸ್ಟರ್ ನಾನ್ ಕ್ರಾಸ್ ಚೆಕ್ ಮಾಡ್ತೀನಿ ಮೂರನೇ ತಾರೀಕು ಹನ್ನೆರಡು ಇದು ಮೂವತ್ತೆ ತಾರೀಕು ಅಲ್ಲಿ ಆ ಹಣ ಜಮಾ ಆಗಿಲ್ಲ ಕಂಪ್ಯೂಟರ್ ಬಂದ್ರೆ ಕೊಡ್ತಾರೆ ಈಗ ಅವ್ರು ಅಂತಂದ್ರೆ ಯಾರು ನಾನು ಹೆಸರೇ ಮಾಡಿರ್ಬೇಕಂತ ಹೇಳಿ ನಿಮ್ ಪ್ಯಾನ್ ಕಾರ್ಡ್ ನಿಮ್ ಆಧಾರ್ ಕಾರ್ಡ್ ನೀವು ಜವಾಬ್ದಾರಿ ಇಲ್ಲ ಅಂತಂದ್ರೆ ನೀವು ಶಿಂಗಿ ಜವಾಬ್ದಾರಿ ಅಂತ ಕೂತೀರಿ